ಚೌತಿಯ ಮುನ್ನಾ ದಿನ ಮಹಾರಾಷ್ಟ್ರ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಶ್ರೀ ಏಕನಾಥ ಶಿಂದೆ ಅವರು ನಮ್ಮನ್ನು ಕರೆಯಿಸಿ ಕರ್ನಾಟಕದ ರಾಜ್ಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿ ಆದೇಶ ಪತ್ರವನ್ನು ನೀಡಿದ್ದಾರೆ. ಅದಾದ ನಂತರ ಕರ್ನಾಟಕದಲ್ಲಿ ಅನೇಕ ರೈತಪರ ಮತ್ತು ಸಾರ್ವಜನಿಕರ ಹಿತಕ್ಕಾಗಿ ಹೋರಾಟಗಳನ್ನು ಮಾಡ್ತಾ ಇವತ್ತು ನಿಮ್ಮ ವಿಜಯಪುರ ಜಿಲ್ಲೆಗೆ ನಮ್ಮ ಶಿವಸೇನೆ ಪಕ್ಷ ಪಕ್ಷ ಪಾದಾರ್ಪಣೆ ಮಾಡಿದೆ. ತಮಗೆ ಗೊತ್ತಿರುವ ಹಾಗೆ ನಮ್ಮ ಶಿವಸೇನೆ ಪಕ್ಷ ಅಭಿವೃದ್ಧಿ ಮತ್ತು ಕಟ್ಟರ್ ಹಿಂದುತ್ವ, ಹಿಂದೂಗಳಿಗೆ ಭಾರತದಲ್ಲಿ ಮೊದಲನೇ ಆದ್ಯತೆ ಸಿಗಬೇಕು ಮತ್ತು ಅಭಿವೃದ್ಧಿಯಲ್ಲಿ ಭಾರತ ವಿಶ್ವದಲ್ಲಿಯೇ ನಂಬರ್ ಒನ್ ರಾಷ್ಟ್ರ ಆಗಬೇಕು ಅನ್ನುವಂತಹ ರೈತರ ಹಿತಕ್ಕಾಗಿ ಹೋರಾಡುವಂತಹ ನಿಟ್ಟಿನಲ್ಲಿ ನಾವು ಪಕ್ಷವನ್ನು ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇತ್ತೀಚೆಗೆ ತಮಗೆಲ್ಲ ಮಾಹಿತಿ ಇರುವ ಹಾಗೆ ವಿಜಯಪುರ ಜಿಲ್ಲೆ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಸುಮಾರು ನಾಲ್ಕೈದು ಜಿಲ್ಲೆಗಳಲ್ಲಿ ವಿಪರೀತವಾಗಿ ಧಾರಾಕಾರದಿಂದ ಮಳೆ ಸುರಿದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಆಗಿ ಸುಮಾರು ಒಂದು ತಿಂಗಳು ಗತಿಸಿದ್ರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ರೈತರ ಹಿತಕ್ಕಾಗಿ ಮತ್ತು ರೈತರ ಒಂದು ಸಂರಕ್ಷಣೆಗಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡದೇ ಇರುವಂತಹದ್ದು ಅತ್ಯಂತ ಖಂಡನೀಯವಾಗಿರುವಂಥದ್ದು. ನಮ್ಮ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ವಿಜಯಪುರದ ಉಸ್ತುವಾರಿ ಮಂತ್ರಿ, ಕಲಬುರಗಿ ಉಸ್ತುವಾರಿ ಮಂತ್ರಿಗಳು ಮುಖ್ಯಮಂತ್ರಿಗಳೊಂದಿಗೆ ಸೇರಿಕೊಂಡು ನಾಮಕೆ ವಾಸ್ತೆ ಏರ್ ಶೋ ಮಾಡಿದ್ದನ್ನು ಬಿಟ್ಟರೆ ಇಲ್ಲಿಯವರೆಗೆ ರೈತರ ಖಾತೆಗೆ ಒಂದೇ ಒಂದು ರೂಪಾಯಿ ಪರಿಹಾರದ ಧನ ಬಂದು ಬೀಳ್ತಾ ಇಲ್ಲ. ಸಂಪೂರ್ಣವಾಗಿ ರೈತರನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ. ಕಳೆದ ವರ್ಷವೂ ಕೂಡ ನೆಟೆ ರೋಗದಿಂದ ತೊಗರಿ ಹಾಳಾಗಿತ್ತು. ಉಗ್ರವಾದಂಥ ಹೋರಾಟಗಳು ಈ ನಮ್ಮ ಭಾಗದಲ್ಲಿ ನಡೀತು. ಪರಿಹಾರ ಕೊಡ್ತೀವಿ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಾಗಲಿ ಮತ್ತು ಕೃಷಿ ಮಂತ್ರಿಗಳಾಗಲಿ ಎರಡೂ ಕೈಗಳನ್ನು ಮೇಲೆ ಎತ್ತಿ ಗೋವಿಂದ ಗೋವಿಂದ ಅಂತ ಹೇಳಿ ನಡು ನೀರಿನಲ್ಲಿ ರೈತರಿಗೆ ಕೈ ಬಿಟ್ಟಂಥ ಉದಾಹರಣೆ ಇದೆ. ಕಳೆದ ಬಾರಿ ತೊಗರಿ ಹಾಳಾಯಿತು, ಹತ್ತಿಯಲ್ಲಿ ರೈತರಿಗೆ ಒಂದಿಷ್ಟು ಫಲ ಬಂದದ್ದಕ್ಕಾಗಿ ಅವರು ಹೇಗೋ ಜೀವನವನ್ನು ಸಾಗಿಸಿದರು. ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ. ರೈತ ಬೆಳೆದಂತಹ ಎಲ್ಲ ಬೆಳೆಯೂ ಕೂಡ ನೆಲಕಚ್ಚಿದೆ, ನೀರ್ಪಾಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಇವರು ರೈತರ ನೆರವಿಗೆ ಧಾವಿಸ್ತಾ ಇಲ್ಲ ಅಂದರೆ ಇಂತಹ ಮತಿಗೆಟ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ಈ ದೇಶದಲ್ಲೇ ಇಲ್ಲ ಅನ್ನುವಂಥದ್ದನ್ನು ನಾನು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ. ಜಾತಿ ಸಮೀಕ್ಷೆ ನಮಗೆ ಮುಖ್ಯವಾಗಿಲ್ಲ, ರೈತರ ಬೆಳೆಹಾನಿ ಸಮೀಕ್ಷೆ ಬಹಳ ಮುಖ್ಯ ಆಗಿದೆ. ಅದನ್ನು ಬದಿಗೊತ್ತಿ ಮೊದಲು ಜಾತಿ ಸಮೀಕ್ಷೆಯಿಂದ ಇವತ್ತು ಗೊಂದಲ ಸೃಷ್ಟಿಯಾಗ್ತಾ ಇದೆ. ಮೊದಲು ಬೆಳೆ ಸಮೀಕ್ಷೆ ಆಗಲಿ, ರೈತರಿಗೆ ಪರಿಹಾರ ಕೊಡಿ. ರೈತ ಸುಖಿಯಾಗಿದ್ದರೆ ಮಾತ್ರ ರಾಜ್ಯ ಸುಭಿಕ್ಷೆಯಿಂದ ಇರಲಿಕ್ಕೆ ಸಾಧ್ಯ ಇದೆ. ಅಕಸ್ಮಾತ್ ರೈತ ನೊಂದ್ಕೊಂಡ್ರೆ, ರೈತ ಶಾಪ ಹಾಕಿದರೆ ಸಿದ್ದರಾಮಯ್ಯನವರ ಸರ್ಕಾರ ಈ ರಾಜ್ಯದಲ್ಲಿ ಉಸಿರಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಕರೆಗೆ ಒಣ ಬೇಸಾಯಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹತ್ತು ಎಕರೆವರೆಗೆ ಕೊಡಬೇಕು ಪರಿಹಾರ. ವಾಣಿಜ್ಯ ಬೆಳೆಗಳು ಆ ಹಾನಿಯಾದರೆ ಅಂತಹ ಪ್ರದೇಶಗಳಿಗೆ ಎಕರೆಗೆ ಐವತ್ತು ಸಾವಿರಂತೆ ಐದು ಎಕರೆವರೆಗೂ ನೀವು ಘೋಷಣೆ ಮಾಡಬೇಕು ಅನ್ನೋ ಅನ್ನುವಂತಹ ಶಿವಸೇನೆಯ ಪಕ್ಷದ ಆಗ್ರಹ ಇದೆ. ಈ ನಿಟ್ಟಿನಲ್ಲಿ ನಾವು ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಆದರೂ ಈ ಕುಂಭಕರ್ಣ ನಿದ್ದೆಯಲ್ಲಿರುವಂತಹ ಎಮ್ಮೆ ಚರ್ಮದ ಸರ್ಕಾರ ಇನ್ನೂ ಎಚ್ಚೆತ್ಕೊಳ್ಳದಾನೆ ತನಗೆ ಬೇಡವಾದ ವಿಷಯಗಳನ್ನು ತಮ್ಮ ಮಂತ್ರಿ ಕಡೆ ಮಂತ್ರಿಗಳ ಕಡೆಯಿಂದ ಹೇಳಿಸಿ ಸಮಾಜದಲ್ಲಿ, ರಾಜ್ಯದಲ್ಲಿ ಅಶಾಂತಿ ಮತ್ತು ಗೊಂದಲ ಸೃಷ್ಟಿ ಮಾಡುವಂತಹ ಕೆಲಸ ಇವತ್ತು ಇಲ್ಲಿಯ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಂತಹ ಕುಕೃತ್ಯವನ್ನು ಮಾಡದೇನೆ ಸರ್ಕಾರ ಒಳ್ಳೆಯ ನಿಟ್ಟಿನಲ್ಲಿ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂತಹ ಘೋಷಣೆಯೊಂದಿಗೆ ಆಡಳಿತ ನಡೆಸಿದರೆ ಮಾತ್ರ ರಾಜ್ಯ ಶಾಂತ ರೀತಿಯಿಂದ ಇರಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ವಿಚಾರವನ್ನು ತಮಗೆಲ್ಲ ತಿಳಿಸ್ತಾ, ಮುಂಬರುವ ಕರ್ನಾಟಕದ ಯಾವುದೇ ಚುನಾವಣೆ ಇರಲಿ, ಗ್ರಾಮ ಪಂಚಾಯಿತಿಯಿಂದ ಎಂ ಪಿ ಎಲೆಕ್ಷನ್ವರೆಗೂ ಕೂಡ ಶಿವಸೇನೆ ಪಕ್ಷ ತನ್ನ ಅಭ್ಯರ್ಥಿಗಳನ್ನು ಚುನಾವಣಾ ಕಣಕ್ಕೆ ಇಳಿಸ್ತದೆ ಅನ್ನುವಂತಹ ಸಂದೇಶವನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ.
ಜಿಲ್ಲಾ ಪ್ರವಾಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಸಾಕಷ್ಟು ಸಮಯ ನಮಗಿದೆ. ಎಲ್ಲೆಲ್ಲಿ ನಮಗೆ ಪ್ರಬಲ ಆಕಾಂಕ್ಷಿಗಳು ಬರ್ತಾರೆ, ಅನೇಕ ಜನ ಪಕ್ಷಕ್ಕೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ, ಅಂಥವರನ್ನು ಆಯ್ಕೆ ಮಾಡಿಕೊಂಡು ಅವರ ಶಕ್ತಿಯನ್ನು ನೋಡಿಕೊಂಡು ಯಾವ ಕ್ಷೇತ್ರದಲ್ಲಿ ನಾವು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದರೆ ಸರಿಯಾಗುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ಇಂತಿಷ್ಟು ಕ್ಷೇತ್ರ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದ್ದೀವಿ.
ಈಗ ಶಿವಸೇನಾ ಪಕ್ಷ ಅನ್ನೋದು ಪ್ರಬಲ ಹಿಂದುತ್ವದ ಪಕ್ಷ ಅನ್ನುವಂಥ ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇದು ಮಹಾರಾಷ್ಟ್ರ ಬೇಸಲ್ಲಿರ್ತಕ್ಕಂಥ ಪ್ರಥಮ ಆದ್ಯತೆ ಮಹಾರಾಷ್ಟ್ರಕ್ಕೆ ಕೊಡ್ತಾರೆ. ಆದ್ರೆ ಮಹಾರಾಷ್ಟ್ರ ಯಾವಾಗಲೂ ಕರ್ನಾಟಕದ ಕನ್ನಡ ನೆಲ ಜಲ ಭಾಷೆ ವಿಚಾರದಲ್ಲಿ ತಾರತಮ್ಯ ಮಾಡ್ತಾರೆ. ಕೃಷ್ಣಾ ಅಣೆಕಟ್ಟೆ ಎತ್ತರ ವಿಚಾರ ಇರ್ಬೋದು, ನಮ್ಮ ಸಾಂಗ್ಲಿ ಕೊಲ್ಲಾಪುರ ಫ್ಲಡ್ ಬರ್ತದೆ ಅಂತ ಸುಳ್ಳು ಆರೋಪ ಮಾಡ್ತಾರೆ, ನಮ್ಮ ಅಣೆಕಟ್ಟೆ ಎತ್ತರ ಮಾಡಕ್ ಬಿಡಲ್ಲ. ಇಲ್ಲಿ ಉಜನಿ ಡ್ಯಾಮ್ನಿಂದ ನೀರು ಬಿಡ್ಬೇಕಂದಾಗೂ ಸಹಕಾರ ಕೊಡಲ್ಲ. ಭಾಷೆ ವಿಚಾರದಾಗ, ಗಡಿ ವಿಚಾರದಾಗ ಯಾವಾಗಲೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ. ಅಂತ ಒಂದು ಬೇಸ್ ಇರ್ತಕ್ಕಂಥ ರಾಜ್ಯದ ಪಕ್ಷ ಎಷ್ಟು ಮಟ್ಟಿಗೆ ನಿಮ್ಗೆ ಯಶಸ್ಸು ಕೊಡ್ಬೋದು?
ನೋಡಿ ಸರ್, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಮಹಾರಾಷ್ಟ್ರವೂ ಇದೆ, ಕೆಳಗಡೆ ತಮಿಳುನಾಡು ಇದೆ, ಪಕ್ಕಕ್ಕೆ ತೆಲಂಗಾಣ ಇದೆ, ಆಂಧ್ರ ಪ್ರದೇಶ ಇದೆ. ಒಂದು ರಾಜ್ಯದ ಅಭಿವೃದ್ಧಿಗಾಗಿ ಸುತ್ತಲಿನ ರಾಜ್ಯಗಳು ತಕರಾರು ತೆಗೆಯುವಂಥದ್ದು ಸಹಜ. ವಿಶೇಷವಾಗಿ ಕೇವಲ ಮಹಾರಾಷ್ಟ್ರದವರೇ ಕರ್ನಾಟಕಕ್ಕೆ ತಕರಾರು ತೆಗಿತಾ ಇದ್ದಾರೆ ಅನ್ನುವಂತಹದ್ರ ಜೊತೆಗೆ ತಮಿಳುನಾಡಿನವರು ಕೂಡ ನಮಗೆ ಹಲವಾರು ಬಾರಿ ತಕರಾರುಗಳನ್ನು ತೆಗಿತಾರೆ. ನೀರು ಬಿಡಿ, ನೀರು ಬಿಡಿ ಅಂತ ಹೇಳ್ತಾರೆ. ನಮ್ಮ ಮಂಡ್ಯ ಭಾಗದ ಜನರಿಗೆ ನೀರಿನ ತೊಂದರೆ ಇದ್ದರೂ ಕೂಡ ನ್ಯಾಯಾಲಯದ ಆದೇಶ ಮೇರೆಗೆ ಸರ್ಕಾರ ನಮ್ಮ ರೈತರನ್ನು ವಂಚಿಸಿ ಇವತ್ತು ತಮಿಳುನಾಡು ಸರ್ಕಾರಕ್ಕೆ ನೀರು ಬಿಡ್ತಾರೆ. ಹೀಗಾಗಿ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನೋಡಿ, ಅಣೆಕಟ್ಟು ಎತ್ತರ ಮಾಡಬೇಕಂದ್ರೆ ಬರೀ ಕೇವಲ ಕರ್ನಾಟಕ ಮಹಾರಾಷ್ಟ್ರ ಕೂತ್ಕೊಂಡು ಮಾತಾಡೋದು ಬಗೆಹರಿಕ್ಕಿಂತಲೂ ಕೇಂದ್ರದಲ್ಲಿ ಅದಕ್ಕೆ ಆದಂಥ ಒಂದು ಸಮಿತಿ ಇರುತ್ತೆ. ಆ ಸಮಿತಿಯೊಂದಿಗೆ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಳ್ಳುವಂಥದ್ದು ಸದಾಕಾಲ ನಾವು ನೋಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಅದನ್ನು ಘೋಷಣೆ ಮಾಡ್ತಾರೆ. ಇನ್ನು ತಾವು ಗಡಿ ಮತ್ತು ಭಾಷಾ ವಿವಾದದ ಬಗ್ಗೆ ಹೇಳಿದರೆ, ನೀವು ಹೇಳಿದ್ದು ನಾನು ಒಪ್ಕೊಳ್ತೇನೆ. ಎರಡು ಸಾವಿರ ನಾಲ್ಕರಲ್ಲಿ ನಾವು ಶಿವಸೇನೆಯನ್ನು ತೊಗೊಂಡು ಬಂದಿದ್ದೀವಿ. ಗಡಿ ವಿಚಾರ ಬಂದಂತಹ ಸಂದರ್ಭದಲ್ಲಿ ಅದನ್ನು ಕೈ ಬಿಟ್ಟು ನಾವು ಧಾರ್ಮಿಕ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋದಿವಿ. ಬದಲಾದ ಕಾಲದಲ್ಲಿ ಇವತ್ತು ಶಿವಸೇನೆ ಪಕ್ಷ ಉದ್ಧವ್ ಠಾಕ್ರೆ ಕೈಯಲ್ಲಿಲ್ಲ, ಇವತ್ತು ಏಕನಾಥ್ ಶಿಂದೆ ಅವರ ಕೈಯಲ್ಲಿದೆ. ಏಕನಾಥ್ ಶಿಂದೆ ಅವರ ವಿಶಾಲತೆ, ವೈಶಾಲ್ಯತೆ ಬಹಳ ಒಂದು ವಿಸ್ತಾರವಾಗಿದೆ. ಅವರ ಪಕ್ಷ ಇಡೀ ಭಾರತಾದ್ಯಂತ ಬೆಳಿಬೇಕು ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಇವತ್ತು ಅವರು ಆ ಕೆಲಸವನ್ನು ಶಿವಸೇನೆ ಪಕ್ಷವನ್ನು ಕಟ್ತಾ ಇದ್ದಾರೆ. ನಾವು ಮೊದಲನೇ ಪ್ರಶ್ನೆಯನ್ನು ಇದೇ ಮಾಡಿದ್ದೀವಿ, ಗಡಿ ವಿವಾದ ಭಾಷಾ ವಿವಾದಕ್ಕೆ ಏನು ಪರಿಹಾರ? ಅವರು ಒಂದೇ ಒಂದು ಮಾತನ್ನು ಹೇಳಿದರು, ಈ ವ್ಯಾಜ್ಯ ಸುಪ್ರೀಂ ಕೋರ್ಟ್ನಲ್ಲಿದೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ನಾವು ಪಾಲಿಸಬೇಕು, ನೀವು ಪಾಲಿಸಬೇಕು, ಅದ್ರ ಬಗ್ಗೆ ಯಾವುದೇ ತಕರಾರಿಲ್ಲ ಅಂತ ಹೇಳಿ ಆಶ್ವಾಸನೆ ಕೊಟ್ಟ ಮೇಲೇ ನಾವು ಶಿವಸೇನೆಯನ್ನು ಕರ್ನಾಟಕಕ್ಕೆ ತೊಗೊಂಡು ಬಂದಿದ್ದೀವಿ.
ಸುಪ್ರೀಂ ಕೋರ್ಟ ತೀರ್ಪು ಬರೋವರೆಗಾದ್ರೂ ಸುಮ್ಮನೆ ಇರ್ಬೇಕಲ್ಲ ಇವರು.
ಇಲ್ಲ, ಇಲ್ಲಿವರೆಗೆ sir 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 Eknath Shinde ಇಲ್ಲ ಇಲ್ಲ ನಿಮ್ದು ಅರ್ಥ ಮಾಡ್ಕೊಂಡೆ ನಿಮ್ದು ಅರ್ಥ ಮಾಡ್ಕೊಂಡೆ.
ಬೆಳಗಾವಿಯಲ್ಲಿ ಬರ್ತಾರೆ, ಗಲಾಟೆ ಮಾಡ್ತಾರೆ, ಎಂ ಎಸ್ ಅಂತ ಹೇಳ್ಕೊಂಡು ಮಹಾನಗರ ಪಾಲಿಕೆಯಲ್ಲಿ ಧ್ವಜ ಹಾರಿಸ್ತಾರೆ.
ಏಕನಾಥ್ ಶಿಂದೆ ಅವರ ಬಣ ಇಂತಹ ಕುಚೇಷ್ಟೆಗಳಿಗೆ ಕೈ ಹಾಕಿಲ್ಲ. ಉದ್ಧವ್ ಠಾಕ್ರೆ ಅವರಿರ್ಬೋದು, ಇನ್ನಿತರ ಬೇರೆ ಸಂಘಟನೆಗಳಿರ್ಬೋದು, ಅವರು ಈ ಒಂದು ಕುತಂತ್ರ ನಮ್ಮ ರಾಜ್ಯದಲ್ಲಿ ನಡೆಸ್ತಾ ಇದ್ದಾರೆ ಹೊರತು ಏಕನಾಥ್ ಶಿಂದೆ ಅವರ ಬಣದಿಂದ ಅಂತ ಯಾವುದೇ ನಡೀತಾ ಇಲ್ಲ. ಮಹಾರಾಷ್ಟ್ರದಲ್ಲಿನೇ ಇತ್ತೀಚೆಗೆ ಭಾಷಾ ವಿವಾದ ಪ್ರಾರಂಭ ಆಯಿತು. ಹಿಂದಿ ಭಾಷೆಗರ ಮೇಲೆ ಹಲ್ಲೆಗಳಾದವು. ಉದ್ಧವ್ ಠಾಕ್ರೆ ಅಲ್ಲಿ ಯಾರು ಹಲ್ಲೆ ಮಾಡ್ತಾರೆ ಅವ್ರ ಪರ ನಿಂತ್ಕೊಂಡ್ರು. ಆದರೆ ಏಕನಾಥ್ ಶಿಂದೆ ಅವರು ಆ ಹಿಂದಿ ಭಾಷಿಕರ ಪರ ನಿಂತ್ಕೊಂಡು ಅವರಿಗೆ ನ್ಯಾಯ ಕೊಡಿಸಿದರು. ಇದು ಇಷ್ಟು ಉದಾಹರಣೆ ಸಾಕು.
ಬೆಳಗಾವಿ ಕರ್ನಾಟಕದ್ದೇ ಇದೆಯಲ್ಲ ಸರ್?
ಹೌದು, ಕರ್ನಾಟಕದ್ದೇ. ಕಲಬುರ್ಗಿಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಆಡಳಿತ ನಡೀತಾ ಇದೆ. ಅವರು ಯಾವಾಗ ಪದಗ್ರಹಣ ಮಾಡಿದರೋ I T B T ಮತ್ತು ಪಂಚಾಯತ್ ರಾಜ್ ಮಂತ್ರಿಗಳಾಗಿ, ಅವತ್ತಲಿಂದನೇ ಫಸ್ಟ್ ಸಭೆಯಲ್ಲಿನೇ ಹಿಂದೂ ವಿರೋಧಿ ಮಾತುಗಳನ್ನು ಆಡಿದರು. ಯಾರು ಗೋಮಾತೆ ರಕ್ಷಣೆ ಮಾಡ್ತಾರೆ, ಕೆಂಪು ಶಾಲು ಹಾಕೊಂಡು ಬರ್ತಾರೆ, ಅವ್ರನ್ನ ಒದ್ದು ಒಳಗಡೆ ಹಾಕಿ ಅಂತ ಅಲ್ಲಿಂದ ಪ್ರಾರಂಭವಾಗಿರುವಂತಹ ಅವರ ದ್ವೇಷ ಇವತ್ತಿನವರೆಗೂ ರಾರಾಜಿಸ್ತಾ ಇದೆ. ಸಾಕಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಇವತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಕೆಲಸಗಳಿದ್ದಾವೆ. ಅವೆಲ್ಲವೂ ಬಿಟ್ಟು ಕೇವಲ ಆರ್ ಎಸ್ ಎಸ್ ಅನ್ನು ಗುರಿಯಾಗಿಸಿಕೊಂಡು, ಹಿಂದೂ ಸಂಘಟನೆಗಳನ್ನು, ಹಿಂದೂ ಮಠ ಮಂದಿರಗಳ ಆಸ್ತಿಗಳನ್ನು ಗುರಿಯಾಗಿಸಿಕೊಂಡು ಅವ್ರ ಮೇಲೆ ನಿರಂತರ ದಬ್ಬಾಳಿಕೆ ಮಾಡ್ತಾ ಇದೆ. ಇದನ್ನು ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ. ನೋಡಿ, ಇವರ ನಿರ್ಲಕ್ಷ್ಯ. Hub, Google hub, A I hub ಸುಮಾರು ಮೂವತ್ತು ಸಾವಿರ ಕನ್ನಡಿಗರಿಗೆ ಉದ್ಯೋಗ ಕೊಡಿಸ್ತಾ ಇತ್ತದು. ಇವರ ನಿರ್ಲಕ್ಷ್ಯದಿಂದ, ಇವರ ಉದಾಸೀನತೆಯಿಂದ ಇವತ್ತು ಆ ಆಂಧ್ರ ಪಾಲಾಗ್ಬಿಡ್ತು, ವಿಶಾಖಪಟ್ಟಣಕ್ಕೆ ಹೋಯ್ತು. ಅದು ಹೋದ್ರೂ ಹೋಗ್ಲಿ, ಅದು ಸರ್ಕಾರ, ಆಂಧ್ರ ಸರ್ಕಾರಕ್ಕೆ ವಿಪತ್ತು, ಆರ್ಥಿಕ ವಿಪತ್ತು ಬರುತ್ತೆ ಅಂತ ಹೇಳ್ತಾರೆ ಇವರು. ನಿಮ್ಮಲ್ಲಿ ಪಂಚ ಗ್ಯಾರಂಟಿಯಿಂದ ಆರ್ಥಿಕ ವಿಪತ್ತು ಆಗ್ತಾ ಇಲ್ವಾ? ಇದನ್ಯಾಕೆ ಇವರು ಗಮನ ಹರಿಸೋಲ್ಲ? ಸುಮಾರು one point two five crore lakh ಕೋಟಿ ಸ್ಕೀಮ್ ಅದು. ಅದನ್ನ ಬೇರೆ ರಾಜ್ಯಕ್ಕೆ ಇವರು ಬಿಡ್ತಾರಂದ್ರೆ ಒಂದು ಶೌಚಾಲಯ ಕಟ್ಟುವ ಯೋಗ್ಯತೆ ಇಲ್ಲ ಇವರಿಗೆ. ಪಾಪ ಪರೇಡ್ ಮಾಡಿದಂಥ, ಗಣವೇಶ ಹಾಕಿ ಪರೇಡ್ ಮಾಡಿದಂಥ ಪಿ ಡಿ ಒನ್ನು ಸಸ್ಪೆಂಡ್ ಮಾಡಿದರು. ಇಂತಹ ಭ್ರಷ್ಟ ಪಿ ಡಿ ಒಗಳು ಇದೇ ಕಲಬುರಗಿ ಮಂತ್ರಿಗಳ ಸುತ್ತಮುತ್ತಲು ಇದ್ದಾರೆ, ಅವ್ರನ್ನ ಯಾರೂ ಸಸ್ಪೆಂಡ್ ಮಾಡ್ತಾ ಇಲ್ಲ. ಹೀಗಾಗಿ ಇದು ಉತ್ತಮ ಬೆಳವಣಿಗೆ ಅಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರ ತಂದೆಯವರನ್ನು ಆರ್ ಎಸ್ ಎಸ್ಸೇ ಸೋಲಿಸ್ತು ಅಂತ ಹೇಳ್ತಾರೆ. ಇನ್ನು ಆರ್ ಎಸ್ ಎಸ್ ಬಲಿಷ್ಠ ಆಯ್ತಂದ್ರೆ ಆ ಸೋಲು ನನಗೂ ಬರುತ್ತೆ ಅಂತ ಹೇಳಿ ಕನಸಿನಲ್ಲಿ ಕನುವರಿಸಿ ಇವತ್ತು ಆರ್ ಎಸ್ ಎಸ್ ಮೇಲೆ ನಿರಂತರವಾಗಿ ಹಿಂದೂ ಸಂಘಟನೆಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ನಾವು ಹೆದರೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಈ ಪ್ರಿಯಾಂಕ್ ಖರ್ಗೆ ಆ್ಯಂಡ್ ಟೀಮ್ಗೆ ತಕ್ಕ ಪಾಠ ನಾವು ಕಲಿಸ್ತೇವೆ. ಹೇಳ್ತಾರೆ ದೊಣ್ಣೆ ಹಿಡ್ಕೊಂಡು ತಿರುಗಾಡ್ತಾರೆ ಅಂತ. ಅವ್ರ ಜೊತೆಗಿರೋರೆ ನಮ್ಮನ್ನು ಕೊಲೆ ಮಾಡಲಿಕ್ಕೆ ಸುಫಾರಿ ಕೊಟ್ಟರು. ಕಲಬುರಗಿಯಲ್ಲಿ ಒಬ್ಬ ಎಮ್ ಎಲ್ ಎನ್ನ ಕೊಲ್ಲೋಕೆ ಸುಫಾರಿ ಕೊಟ್ಟರು. ಅದನ್ನು ನಿಯಂತ್ರಣ ಮಾಡೋಕ್ಕಾಗಲ್ವ ಇವರಿಗೆ? ಅದನ್ನು ಬಿಟ್ಟು ರಾಷ್ಟ್ರಭಕ್ತಿಯನ್ನು ಹುಟ್ಟಿಸುವಂಥ ಸಂಘಟನೆಗೆ ಕಡಿವಾಣ ಹಾಕೋದಾದರೆ ಯಾವ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ. ನೆಹರು ಅವರಿಂದನೇ ಸಾಧ್ಯ ಇಲ್ಲ, ಇನ್ನು ಇವರಿಂದ ಏನು ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ನಿಮ್ಮ ಕಲಬುರಗಿಯಲ್ಲಿ, ನಮ್ಮ ನಮ್ಮ ಕಲಬುರಗಿಯಲ್ಲಿ ಆ ಪರಿಸ್ಥಿತಿ ಆದರೆ ಇಲ್ಲಿ ವಿಜಯಪುರದಲ್ಲಿ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ದಾರೆ. ಇಲ್ಲಿಯ ಉಸ್ತುವಾರಿ ಸಚಿವರ ಒಂದು ಕೃಪಾ ಕಟಾಕ್ಷದಿಂದ. ಏನು ಮಾಡಿದ್ದಾರೆ ಕನ್ನೇರಿ ಶ್ರೀಗಳು? ಏನು ಭಯೋತ್ಪಾದಕರ ಅಥವಾ ಯಾರ ಮೇಲಾದರೂ ಹಲ್ಲೆ ಮಾಡಲಿಕ್ಕೆ ಹೋಗಿದಾರ? ಅವ್ರದ್ದೇನೋ ಹಲ್ಲೆ ಗುಂಪು ಇದೆನಾ? ಯಾವುದೋ ಒಂದು ಮಾತಿನ ಭರದಲ್ಲಿ ಒಂದು ಮಾತನ್ನು ಆಡಿದಂತಹ ಒಬ್ಬ ಸ್ವಾಮಿಗಳಿಗೆ, ರೈತರನ್ನು ಸಾವಯವ ಕೃಷಿಯಲ್ಲಿ ಪರಿವರ್ತನೆ ಮಾಡುವಂತಹ ಒಬ್ಬ ಶ್ರೇಷ್ಠ ಸಂತರನ್ನು ನೀವು ನಿರ್ಬಂಧ ವಿಧಿಸ್ತೀರಿ, ವಾಚಾಮ ಗೋಚರವಾಗಿ ಅವರಿಗೆ ಟೀಕೆ ಮಾಡ್ತೀರಿ, ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡ್ತೀರಿ. ಇದು ಯಾವ ಸೀಮೆ ನ್ಯಾಯ ಇದು? ತನ್ನ ಬಸವಣ್ಣ ತತ್ವದ ಅಭಿಮಾನಿಗಳು ಎಂ ಬಿ ಪಾಟೀಲ್ ಹೇಳ್ತಾರೆ, ವೀರಶೈವ ತತ್ವದ್ದೇ ಬೇರೆ ಆಚಾರ ವಿಚಾರ, ಲಿಂಗಾಯತ ತತ್ವದ್ದೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಲಿಂಗಾಯತ ತತ್ವ ತನಗೆ ಮುನಿದವರಿಗೆ ತಾನು ಮುನಿಯಲೇಕಯ್ಯ, ತನಗಾದರೇನು ಇನ್ನು ಇತರರಿಗಾದರೇನು ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಇವರು ತಮ್ಮ ಹಿಂಬಾಲಕರಿಂದ ಆ ಶ್ರೀಗಳ ಅವಮಾನ ಮಾಡುವಂಥದ್ದು ಖಂಡಿತ ಶೋಭೆ ತರುವಂಥದ್ದಲ್ಲ. ಕನ್ನೇರಿ ಶ್ರೀಗಳಿಗಿಂತ ಏನು ಅವ್ರು ಮಾತಾಡಿದಾರಲ್ಲ, ಅದು ಒಂಥರ ಒಂದು ಸಾಂಪ್ರದಾಯವಾದಿ ಥರ ಅವರು ಹೇಳಿದ್ದಾರೆ. ಈ ರೀತಿಯಾದಂಥ ದೇಶ ವಿಭಜನೆ, ಧರ್ಮ ವಿಭಜನೆ ಮಾಡೋರಿಗೆ ಹಲ್ಲೆ ಮಾಡಬೇಕು, ಇವ್ರನ್ನ ಬೆದರಿಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೇಳಿಲ್ಲ ಅವರು. ಅಂಬಿಗರ ಚೌಡಯ್ಯನೂ ಕೂಡ ಆ ಆ ವಚನವನ್ನು ಹೇಳಿದ್ದಾರೆ, ಅದೇ ಮಾತನ್ನು ಉಪಯೋಗಿಸಿ ಹೇಳಿದ್ದಾರೆ. ಆದರೆ ಅಂಬಿಗರ ಚೌಡಯ್ಯನವರು ಕೂಡ ನೀವು ನಿರ್ಲಕ್ಷ್ಯ ಮಾಡ್ತೀರಾ?
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ಐದರಿಂದ ಹನ್ನೊಂದು ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ mobile number double nine zero one two three eight five five zero.